ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಯುತ ಎಚ್ ಎಸ್ ಕೆ ರವರ ನೂರು ತುಣುಕು ಈ ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಹೊಸ ಹರೆಯ ಹೊರಟಾಗ ಬೀದಿಯುದ್ದಗಲಕ್ಕೂ ಎಲ್ಲ ಹೆಂಗಳ ಕಣ್ಣು ಅದರ ಮೇಲೆ. ಹೊಸ ಹರೆಯ ಹೊರಟಾಗ ಬೀದಿಯುದ್ದಗಲಕ್ಕೂ ಎಲ್ಲ ಹೆಂಗಳ ಕಣ್ಣು ಅದರ ಮೇಲೆ. ಹಳೆ ಮುಪ್ಪು ಕುಳಿತಾಗ ಗೋಡೆಗೊರಗಿಸಿ ಬೆನ್ನ ಅದರ ಕಣ್ಣೇ ಎಲ್ಲ ಹೆಣ್ಣುಗಳ ಮೇಲೆ. ಹಳೆ ಮುಪ್ಪು ಕುಳಿತಾಗ ಗೋಡೆಗೊರಗಿಸಿ ಬೆನ್ನ ಅದರ ಕಣ್ಣೇ ಎಲ್ಲ ಹೆಣ್ಣುಗಳ ಮೇಲೆ. ಇಂಥ ಹೆಣ್ಣಿನ ಗಂಡ ತಾನೆಂದುಕೊಳ್ಳಲಿಕ್ಕೆ ಒಂದು ಕಾಲಕ್ಕಿತ್ತು ಬಹಳ ಹೆಮ್ಮೆ. ಇಂಥ ಹೆಣ್ಣಿನ ಗಂಡ ತಾನೆಂದುಕೊಳ್ಳಲಿಕ್ಕೆ ಒಂದು ಕಾಲಕ್ಕಿತ್ತು ಬಹಳ ಹೆಮ್ಮೆ. ಅಂತೆ ಸೀತಾರಾಮ ಅಂದು ಸೀತೆಯ ಗಂಡ, ಇಂದೋ ತದ್ವಿಪರೀತ ರಾಮನ ಸತಿ. ಅಂತೆ ಸೀತಾರಾಮ ಅಂದು ಸೀತೆಯ ಗಂಡ, ಇಂದೋ ತದ್ವಿಪರೀತ ರಾಮನ ಸತಿ. ಕತ್ತಲಲ್ಲಿ ಬತ್ತಲಾಗುವುದೇನು ಹೆಚ್ಚಲ್ಲ ಬೆಚ್ಚನೆಯ ಸಖ್ಯದೇಕಾಂತದಲ್ಲಿ. ಕತ್ತಲಲ್ಲಿ ಬತ್ತಲಾಗುವುದೇನು ಹೆಚ್ಚಲ್ಲ ಬೆಚ್ಚನೆಯ ಸಖ್ಯದೇಕಾಂತದಲ್ಲಿ. ನಿಬ್ಬೆಳಕ ಬಯಲಲ್ಲಿ ಬಟ್ಟೆ ದೊರೆವೆಯ ಹೇಳು ನೆಟ್ಟ ಕಣ್ಗಳ ಅನೇಕಾಂತದಲ್ಲಿ. ನಿಬ್ಬೆಳಕ ಬಯಲಲ್ಲಿ ಬಟ್ಟೆ ದೊರೆವೆಯ ಹೇಳು ನೆಟ್ಟ ಕಣ್ಗಳ ಅನೇಕಾಂತದಲ್ಲಿ. ವಂದನೆಗಳು.